ಫಸ್ಟ್ ಏನೇನು ಬೇಡಿಕೆ ಕೇಳ್ತಾ ಅಂದರೆ ಅವರ ಡ್ಯೂಟಿ ನಾವು ಬೇಡಿಕೆಯನ್ನ ತಪ್ಪು ಅಂತ ನಾವು ಯಾರ ಸರ್ಕಾರ ಹೇಳಿಕೆ ಬಟ್ ಅವರು ಸರ್ಕಾರದ ಪೊಲೀಸನ್ ಗಮನ ಇಟ್ಕೊಡ್ಬೇಕು ಚೀಫ್ ಮಿನಿಸ್ಟರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರು ಇಬ್ಬರು ಅವ್ರಿಗೆ ಸಹಾಯ ಮಾಡಬೇಕು ಅಂತ ಮತ್ತೆ ಮನಸ್ಥಿತಿ ಅರ್ಥ ಮಾಡ್ಕೊಡೋದು ನೀವೆಲ್ಲ ನಾಗರಿಕರಿಗೂ ನಾವೆಲ್ಲ ಗಮ್ನ ಇಟ್ಕೊಡ್ಬೇಕಾಗ್ತದೆ ಆಗ ಕಾಗದೆ ಮಾಡಿ ಅಂತ ಸುಮ್ಮನೆ ದಯವಿಟ್ಟು ನಾನು ಅಪೀಲ್ ಮಾಡ್ತೀನಿ ನಮ್ಮ ನಾಗರಿಕರು ಇಂಪಾರ್ಟೆಂಟು ದಯವಿಟ್ಟು ಎಲ್ಲ ಸಹಕಾರ ಕೊಡಬೇಕು ನನಗೆ ಕೆಲವು ಡ್ರೈವರ್ಸು ಕಂಡಕ್ಟರ್ಸು ಡ್ಯೂಟಿ ಕೂಡ ಬಂದಿದ್ದಾರೆ ಅವ್ರಿಗೆಲ್ಲ ನಾನು ಅಭಿನಯಿಸಿದೆ ಸಾರಿ ಸಾರ್ವಜನ ಬದುಕು ಭಾಳ ಇಂಪಾರ್ಟೆಂಟು ನೀವು ಹಠ ಮಾಡ ಅರ್ಥ ಇಲ್ಲ ಖಂಡಿತ ಏನಾದ್ರು ಸಹಾಯ ಮಾಡೋದಾದ್ರೆ ಮುಖ್ಯಮಂತ್ರಿ ಖಂಡಿತ ಮಾಡ್ತಾರೆ ಅರ್ಥ ಮಾಡ್ಕೋಬೇಕು ದಯವಿಟ್ಟು ಸಹಕಾರ ಕೊಡಿ ಅಂತ ನಾನು ಅಪೀಲ್ ಮಾಡ್ತೀನಿ ಕೋರ್ಟ್ ಕೂಡ ಕೂಡ ಒಂದಿನ ಮುಂದೆ ಹಾಕಿ ಕೆಲವರು ಮಾಡ್ತೇನೆ ಅದನ್ನೇ ಹೇಳ್ತಾರೆ ಅನ್ನೆಸಸರಿ ನಾವು ಕಾನೂನಿಗೂ ಗೌರವ ಕೊಡೋದಿಲ್ಲ ಹಠ ಮಾಡೋದು ಇದೆಲ್ಲ ದಯವಿಟ್ಟು ಮಾಡಬಾರ್ದು ಅಂತೇಳಿ ನೀವು ಎಲ್ಲ ಸಮಾಜ ಸೇವೆ ಮಾಡಬೇಕು ಅಂತ ಬಂದಿರೋರು ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತ ನಾನು ನಮ್ಮ ಎಂಪ್ಲಾಯ್ಸ್ಗೆ ರಿಕ್ವೆಸ್ಟ್ ಮಾಡ್ತೀವಿ ನನಗೆ ಈಗ ಹತ್ತನೇ ತಾರೀಕು ಮೇನ್ ರೈಲ್ ಇದೆ ಆಮೇಲೆ ಮೆಟ್ರೋಗೂ ಬರ್ತೀವಿ ಅಂತ ನನಗೆ ಮೆಸೇಜ್ ಬಂದಿದೆ ಅದಕ್ಕೆ ನಾನು ಪ್ರೀ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದ್ದೀನಿ ಏನು ಎತ್ತ ಅಂತ ಎಲ್ಲೋ ಲೈನ್ ಅನ್ನು ಇನಾಗ್ರೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ನಾವು ಹಿಂದೆ ಅವ್ರಿಗೆ ಹೇಳಿದ್ದು ನಾವು ಚೀಫ್ ಮಿನಿಸ್ಟರ್ ಕೂಡ ಅವ್ರಿಗೆ ಬರೆದಿದ್ದರು ಸೊ ನಾವು ಪಾರ್ಟಿಸಿಪೇಟ್ ಮಾಡಬೇಕಾಗ್ತದೆ ಅಮ್ಮ ಮೆಟ್ರೋ ಕೆಲಸ ನಾವು ಮಾಡಬೇಕು ಬೇರೆ ಬೇರೆ ಪ್ರೋಗ್ರಾಮ್ನ ಅಫಿಷಿಯಲಾಗಿ ಅವರಿಂದ ನಮಗೆ ತಿಳಿಸಿಲ್ಲ ಬಟ್ ಬರೋದು ಹೇಳಿದ್ದಾರೆ ಬಟ್ ಟೈಮ್ ಟು ಟೈಮ್ ಪ್ರೋಗ್ರಾಮ್ಸು ಬೇರೆ ಬೇರೆ ಪ್ರೋಗ್ರಾಮ್ಸು ಇದೆ ರೆಗ್ಯುಲರ್ ರೈಲ್ವೆನೂ ಇದೆ ಅವ್ರ ಪಾರ್ಟಿ ಪ್ರೋಗ್ರಾಮು ಇದೆ ನಮ್ಮ ಪ್ರೋಗ್ರಾಮು ಇದೆ ಎಲ್ಲ ಇದೆ ಅದರ ವಿಸಿಟ್